ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ. ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರುವವರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ. ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ. ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರುವವರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ.
ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ, ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರೋರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ. ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ, ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರೋರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ.
ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ, ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರುವವರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ. ಇನ್ನ ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವಾಗ್ತಾ ಇರುವಂತದ್ದು. ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ, ಹಾಗಾದ್ರೆ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನು? ಹಾಸನ ಹೃದಯಾಘಾತದ ವರದಿಗೆ ಕ್ಷಣಗಣನೆ ಆರಂಭ ಆಗಿದೆ. ಹೃದಯಾಘಾತದ ಕಾರಣ ತಿಳಿಯೋದಕ್ಕೆ ಅಧ್ಯಯನ ನಡೆದಿದೆ, ವರದಿಯೂ ಕೂಡ ಸಿದ್ಧಗೊಂಡಿದೆ. ವರದಿಯನ್ನ ಸಲ್ಲಿಸಿದ ನಂತರ ಅದರಲ್ಲಿರುವಂತಹ ಕಾರಣಗಳನ್ನ ಏನ್ ಕೊಡಲಾಗಿದೆ ಅನ್ನುವಂಥದ್ದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಜುಲೈ ಹತ್ತನೇ ತಾರೀಕು ವರದಿಯನ್ನ ಸಲ್ಲಿಸಲಿಕ್ಕಿದೆ ಸಮಿತಿ. ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸೋದಕ್ಕೆ ಡಾಕ್ಟರ್ ರವೀಂದ್ರನಾಥ್ ಅಂಡ್ ಟೀಮ್ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಸನ ಜಿಲ್ಲೆಯ ಪ್ರತಿ ಮನೆಗಳಿಗೆ ತೆರಳಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಆರೋಗ್ಯಾಧಿಕಾರಿಗಳು. ಪ್ರತಿ ತಾಲೂಕಿನ ಮನೆಗಳಿಗೆ ಭೇಟಿ ನೀಡಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರುವವರ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಹಲವು ಪ್ರಶ್ನೆಗಳ ಬುಕ್ಲೆಟ್ ಅನ್ನ ನೀಡಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಅಧಿಕಾರಿಗಳು. ಹಾಸನ ಜಿಲ್ಲೆಯ ಹೃದಯಾಘಾತ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ಒಂದು ಅಧ್ಯಯನ ತಂಡವನ್ನ ರಚನೆ ಮಾಡಿದೆ. ಐವತ್ತು ಪ್ರಶ್ನೆಗಳುಳ್ಳ ಬುಕ್ಲೆಟ್ ಅನ್ನ ನೀಡಿ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ ಈ ಅಧಿಕಾರಿಗಳು. ಈ ಮೂಲಕ ಎಲ್ಲಾ ಮಾಹಿತಿಯನ್ನ ಒಳಗೊಂಡಂತ ವರದಿಯನ್ನ ಸರ್ಕಾರಕ್ಕೆ ನೀಡಲಿಕ್ಕಿದೆ ಹತ್ತನೇ ತಾರೀಕು ಈ ಸಮಿತಿ. ವರದಿಯ ಅಧ್ಯಯನಕ್ಕೆ ಇರುವಂತಹ ಪ್ರಶ್ನೆಗಳು ಹಲವು. ಸೊ ಆ ಎಲ್ಲ ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡೆದುಕೊಂಡು ವರದಿಯನ್ನ ಸಿದ್ಧಪಡಿಸಿದೆ.